ಎಲ್ರಿಗೆ ನಮಸ್ಕಾರ. ಸದಾನಂದ ಸುವರ್ಣ ಮೇಷ್ಟ್ರ ಬಗ್ಗೆ ತುಂಬ ಭಯ ಇತ್ತು. ಆದರೆ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ನಂತರ ಆ ಭಯ ಇನ್ನೂ ಜಾಸ್ತಿ ಆಗಿದೆ. ನನಗೆ ಮಾತನಾಡಲಿಕ್ಕೆ ಶಬ್ದಗಳು ಬರ್ತಾಯಿಲ್ಲ. ಸುಮಾರು ನನ್ನ ಹೈಸ್ಕೂಲು ಜೀವನದಲ್ಲಿ ದೂರದರ್ಶನದಲ್ಲಿ ಒಂದು ಹಾಡು ಕೇಳಿ ಬರ್ತಾಯಿತ್ತು. ತುಳುನಾಡ ಸೀಮೆಡ್ ಕಮರೊಟ್ಟು ಗ್ರಾಮಡು ಗುಡ್ಡದ ಭೂತ ಉಂಡಿಯೆ. ಈ ಹಾಡು ಬರುವಾಗ ಎಲ್ಲ ಮನೆ ಮನೆಯಲ್ಲಿ ಕಿವಿ ನೆಟ್ಟಗಾಗ್ತಿತ್ತು, ಗುಡ್ಡದ ಭೂತ ಸೀರಿಯಲ್. ಅದು ನಾನು ಸದಾನಂದ ಸುವರ್ಣರ ಬಗ್ಗೆ ನೋಡಿದಂಥ ಪ್ರಥಮ ಒಂದು ಧಾರಾವಾಹಿ. ನಂತರ ಮುಂಬೈಯಲ್ಲಿ ಶಿಮುಂಜೆ ಪರಾರಿಯವರು, ವಿಜಯ್ ಕುಮಾರ್ ಶೆಟ್ಟಿ ಕೆಮ್ಮಣ್ಣು, ವಾಮನ್ ರಾಜ್, ಭವಾನಿ ಶಂಕರ್ ಅವರ ಬೆಳಕಿನ ವಿನ್ಯಾಸ ಮಾಡ್ತಿದ್ದ ಜಗದೀಶ್ ಶೆಟ್ಟಿ ಕೆಂಚನ್ಕರ್, ಇವರ ಹತ್ರ ಎಲ್ಲ ಸದಾನಂದ ಸುವರ್ಣ ಮೇಷ್ಟ್ರ ಬಗ್ಗೆ ತುಂಬ ವಿಷಯಗಳನ್ನು ತಿಳ್ಕೊಂಡಿದ್ದೆ ನಾನು. ಮುಂಬೈ ರಂಗಭೂಮಿಯಲ್ಲಿ ಸುಮಾರು 1941-42ಕ್ಕೆ ಅವರು ಹೋದವರು ಶಿಕ್ಷಣದೊಂದಿಗೆ ರಂಗ ಶಿಕ್ಷಣವನ್ನು ಪಡೆದು ರಂಗಭೂಮಿಯಲ್ಲಿ ಆಸಕ್ತಿ ಬೆಳೆಸಿಕೊಂಡರು. 1950ರಲ್ಲಿ ರಂಗಭೂಮಿಯಲ್ಲಿ ತುಳುನಾಡಿಂದ ಹೋದ ಮೇಷ್ಟ್ರು ದೊಡ್ಡ ಧ್ವಜವನ್ನು ಅಲ್ಲಿ ಹಾಕಿದ್ದಾರೆ. ರಂಗಭೂಮಿಯ ಒಂದು ಧ್ವಜವನ್ನು ಸ್ಥಾಪಿಸ್ತಿರುವಲ್ಲಿ ಸದಾನಂದ ಸುವರ್ಣರು ಒಬ್ಬರು. ಶಿಮುಂಜೆ ಪರಾರಿಯವರು ಅವರ ಬಗ್ಗೆ, ವಿಜಯಕುಮಾರ್ ಶೆಟ್ಟಿ ಕೆಮ್ಮಣ್ಣವರು ತುಂಬ ಅವರ ಬಗ್ಗೆ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ತುಂಬ ನಿಕಟ ಸಂಪರ್ಕ ಇಲ್ಲ ಅವರದು. ಅವರ ವಿಚಾರವನ್ನು ಅವರ ಜೊತೆ ಕೆಲಸ ಮಾಡುವ ಭಾಗ್ಯವು ನಮಗೆ ಸಿಕ್ಕಲಿಲ್ಲ. ಆದರೆ ಮಲ್ಲೂರು ಸರ್ ಹತ್ರ, ಗೋಪಿನಾಥ್ ಭಟ್ ಹತ್ರ, ಸಂತೋಷ್ ಶೆಟ್ಟಿ ಅವರ ಹತ್ರ, ಚಂದ್ರ ಸುಳ್ಳಾಲ್ ಅವರ ಹತ್ರ ಅವರ ವರ್ಕಿಂಗ್ ಸ್ಟೈಲ್ ಮತ್ತು ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಶಿಸ್ತಿನ ಬಗ್ಗೆ ತುಂಬ ಕೇಳಿದ್ದೇನೆ ನಾನು ಸುವರ್ಣರ ಬಗ್ಗೆ. ಮಂಗಳೂರಿಗೆ ಅವರು ಬಂದಾಗ ತುಂಬ ಸಂತೋಷ ಆಯಿತು. ಸಂಕೇತನ ಜಗನ್ ಪವರ್ ಬೇಕಲ್ ಅವರು ತರಿಸಿಕೊಂಡಾಗ ನಮ್ಮ ತುಳು ರಂಗಭೂಮಿ ಕೂಡ ಒಂದು ಕಲಂಕದ ನೀರು, ಒಂದು ಅದು ಹರಿದ ನೀರಲ್ಲ, ಯಾವಾಗಲೂ ನಿಂತಲ್ಲೇ ನಿಲ್ಲೋದು, ಒಂದೊಂದು ಸಲ ನಿಂತಲ್ಲೇ ನಿಲ್ಲೋದು, ಒಂದೇ ಥರ ಏಕತಾನತೆಯನ್ನು ಕಾಡೋದು. ಕಲಂಕದ ನೀರು ಬರುವಾಗ ನಾವು ತುಂಬ ನಿರೀಕ್ಷೆ ಇಟ್ಟುಕೊಂಡಿದ್ದೆವು. ಕೋರ್ಟ್ ಮಾರ್ಷಲ್ ನೋಡಿ ಖುಷಿಪಟ್ಟಿದ್ದೆವು. ಆ ನಾಟಕ ತಂಡದ ಎಲ್ಲ ಕಲಾವಿದರ ಪರಿಚಯದೊಂದಿಗೆ ಸುವರ್ಣರ ಬಗ್ಗೆ ನಾನು ತುಂಬ ವಿಷಯಗಳನ್ನು ಕೇಳಿ ತಿಳ್ಕೊಳ್ತಿದ್ದೆ. ನನ್ನ ನಾಟಕಗಳನ್ನು ಅವರು ವೀಕ್ಷಿಸಿದ್ದಾರೆ. ನಮ್ಮ ನಾಟಕಕ್ಕೆ ಅವರು ಬರುವಾಗಲೇ ಒಂದು ದೊಡ್ಡ ಭಯ ಕಾಡ್ತಿತ್ತು ನಮಗೆ, ನಾಟಕ ನೋಡಿ ಏನು ಹೇಳ್ತಾರಂತೇಳಿ. ನಾಟಕ ಆದಮೇಲೆ ನಾನು ಅವ್ರ ಹತ್ರ ಕೇಳಿದ್ದು ಇದೆ. ಅವರು ಹೇಳಿದ್ದು, ನಿಮ್ಮ ಶೈಲಿ ಇದು, ಇದನ್ನು ಅಚ್ಚುಕಟ್ಟಾಗಿ ಮಾಡಿದಿರಿ ನೀವು, ಸ್ವಲ್ಪ ಬದಲಾವಣೆ ನಾಟಕಗಳನ್ನು ಕೊಡಿ, ಗಂಭೀರ ನಾಟಕಗಳನ್ನು ಕೊಡಿ ಅಂತ ಅವರು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದು ನಮ್ಮಿಂದ ಸಾಧ್ಯ ಆಗಲಿಲ್ಲ. ನಾವು ಅವರಷ್ಟು ಶಿಸ್ತುಬದ್ಧ ಜೀವನವನ್ನು ಮಾಡಿಕೊಂಡು ಬಂದವರಲ್ಲ.
ಸುವರ್ಣ ಮೇಷ್ಟ್ರ ಬಗ್ಗೆ ನಾನು ಮಾತನಾಡೋದೇ ಇಲ್ಲ ಹೆಚ್ಚು. ಏನಂತ ಹೇಳಿದರೆ, ಹತ್ತಿರದಿಂದ ಅವರನ್ನು ಕಂಡವರು Sa Daya ಅವರಿದ್ದಾರೆ. ನಾನು ತುಂಬ ಆತ್ಮೀಯರವರು. ನಾವು ಮುಂಬೈ ರಂಗಭೂಮಿಗೆ ನಾಟಕಗಳಿಗೆ ಹೋದಾಗ ತುಂಬ ಸಹಕಾರವನ್ನು ನೀಡಿ ನಮ್ಮ ಪ್ರದರ್ಶನಗಳಿಗೆ ಏನು ಕಷ್ಟ ಆದರೂ ನಾವು ಪ್ರಪ್ರಥಮವಾಗಿ ನಂದಳಿಕೆ ಮೂಲಕ ನಾವು ಫೋನ್ ಮಾಡೋದು Sa Daya ಅವರಿಗೆ. ಎಲ್ಲರಿಗೆ ಇಲ್ಲಿಂದ ಹೋಗುವ ಎಲ್ಲ ನಾಟಕ ಅಥವಾ ಯಕ್ಷಗಾನಗಳಿಗೆ ನೆಲೆ ಕೊಡೋದು Sa Daya ಅವರಿರುವ ಕರ್ನಾಟಕ ಸಂಘದ ಕಲಾಕೇಂದ್ರ. ಆದ ಕಾರಣ Sa Daya ಅವರು ಅವರ ಬಗ್ಗೆ ವಿವರವಾಗಿ ನಿಮಗೆ ಹೇಳಲಿಕ್ಕಿದ್ದಾರೆ. ನಾನು Sa Daya ಅವರ ಬಗ್ಗೆನೇ ಒಂದು ಸ್ವಲ್ಪ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇನೆ. ಮುಂಬೈ ವಿವಿಯಿಂದ ವಾಣಿಜ್ಯ ಪದವಿಯನ್ನು ವಿದ್ಯಾಭ್ಯಾಸ ಮಾಡಿದ Sa Daya ಅವರು ವಿವಿಯಿಂದ ಕನ್ನಡ ಸ್ನಾತಕೋತ್ತರ ಪದವಿ, ಕುವೆಂಪು ವಿಶ್ವವಿದ್ಯಾನಿಲಯದಿಂದ ನಾಟಕ ರಂಗದಲ್ಲಿ PG diploma ಮಾಡಿದ್ದಾರೆ. 20 ಕನ್ನಡ, 4 ತುಳು, 1 ಹಿಂದಿ ನಾಟಕ, ಒಟ್ಟು 25 ನಾಟಕಗಳ ರಚನೆಯನ್ನು ಮಾಡಿದ್ದಾರೆ. ನಿರ್ದೇಶಿಸಿದ ನಾಟಕಗಳು 28, ಬೆಳಕುಗೊಂಡ ಕೃತಿಗಳು 8. ಜಾತ್ರೆಯ ಮರುದಿನ ಕವಿತಾ ಸಂಕಲನ, ಮಳೆ ಹನಿ ಮುತ್ತು ಕವಿತಾ ಸಂಕಲನ, ಪಾಠ ಕೇಳುವಂಥ ಕಥಾ ಸಂಕಲನ, ಮುಂಬೈ ಸ್ವಗತ ಅಂಕಣ ಬರಹಗಳ ಸಂಕಲನ, ತುಳು ನಾಟಕ ಅವರು ಬರೆದಂಥದ್ದು ವಸರು ಉಬರು ತುಳು ಕವಿತಾ ಸಂಕಲನ, ಹೊಸ ಬುಲ್ಪು, ಗುರುಗುಂಜಿ ಗುರುಗುಂಜಿ ಪ್ರಾಧ್ಯಾಪಕ ಸೀತಾರಾಮ್ ಶೆಟ್ಟಿಯವರ ಬದುಕಿನ ಬರಹವಾಗಿತ್ತು. ಜಗಜ್ಯೋತಿ ಕಲಾವೃಂದ ಇದರ ಸ್ಥಾಪನೆ ಮತ್ತು ಪ್ರಥಮ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ Sa Daya ಅವರು ಮುಂಬೈ ಚುಕ್ಕಿ ಸಂಕುಲ ಲೇಖನ ಕಲಾವಿದರ ಬಳಗದ ಸಂಚಾಲಕರಾಗಿದ್ದರು. ಕನ್ನಡಿಗ ಪತ್ರಕರ್ತರ ಸಂಘ ಮಹಾರಾಷ್ಟ್ರ ರಿಜಿಸ್ಟರ್ಡ್ ಇದರ ಗೌರವ ಕಾರ್ಯದರ್ಶಿಗಳಾಗೂ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಮೇಷ್ಟ್ರ ಬಗ್ಗೆ ತಾವೇ ವಿವರವಾಗಿ ಹೇಳಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ನಮಸ್ಕಾರ. ನಿಕ್ಲೆಗ್ ಮಾತೆರ್ಗ್ಲ ಅಡ್ಡಪುರೊಂದು ಯಾನು ಇನಿ ಸುವರ್ಣ ಸದಾನಂದ ಸುವರ್ಣ ಕಲ್ಚರಲ್ ಫೌಂಡೇಶನ್ ಅಂಚೆನೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಬಕ್ಕ ಮುಲ್ಪದ ಒಂಜಾತ್ ಕ್ರಿಯಾಶೀಲ ನಾಟಕ ಸಂಸ್ಥೆಲು ಏರ್ಪಾಡು ಮಲ್ದಿನ ಈ ಕಜ್ಜೋಡು ಇನಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಸುವರ್ಣೆರ್ನ ದತ್ತಿನಿದಿತ್ತ ಒಂಜಿ ಭಾಗವಾದ ಯಾನ್ ಪಾತೆರೊಂದುಲ್ಲೆ. ಯಾನ್ ಬರೆದುಕೊಂದು ಬೈದೆ ಅವೇನು ನಿಕಲೆದುರುಡು ದೀಪೆ. ಬೊಂಬೈಡ್ ಕರಿ ಶತಮಾನದ ಅಜಿಪ ಎಲ್ಪನೆ ದಶಕರುಡು ಕನ್ನಡ ರಂಗಭೂಮಿದ ಸುವರ್ಣಯುಗ ಮಲ್ತಿಂಚಿ ಇರುವೆರಡು ಒರಿ ನಮ್ಮ ಸದಾನಂದ ಸುವರ್ಣರು ಎಂದು ಪನಿಯರೆ ಪೆರ್ಮೆ ಆಪೊಂಡು. ಸುವರ್ಣರು ಕನ್ನಡೋಡು ಒಂಜಾತ್ ನಾಟಕಲೇನು ಬರೆತೆರಡಲ ತುಳುಟು ಆರು ಬರೆತಿನ ನಾಟಕ ಒಂಜೇ ಒಂಜಿ, ಅವು ಗುಡ್ಡೆದ ಭೂತ.
ಮೂಜಿ ಅಂಕದ ಈ ನಾಟಕ ಇಂಚ ತೂನಗ ಒಂಜಿ ಪತ್ತೆದಾರಿ ನಾಟಕದ ಲೆಕ್ಕ ತೋಜಿಂಡಲ ಪತ್ತೆದಾರಿನ ಮೀಡ್ದು ತುಳು ಸಾಂಸ್ಕೃತಿಕ ಬದುಕನು, ತುಳುವೆರೆ ನಂಬಿಕೆಲೇನು, ಆಚಾರ ವಿಚಾರೊಲೇನು ಮೊಡೆದು ಕೊರ್ಪಿನ ನಾಟಕ ಉಂದು ಎಂದು ನಮ್ಮ ಗೇನೋಗು ಬರ್ಪುಂಡು. ಸದಾನಂದ ಸುವರ್ಣರ್ನ ನಾಟಕ ರಂಗೋದ ಬಗ್ಗೆ ಪಾತಿರ್ನಗ ನಮ್ಮ ಏಪಲ ಕನ್ನಡ ಕಲಾ ಕೇಂದ್ರದ ಪುದರ್ದೆಪ್ಪಂದೆ ಕುಲ್ಯರೆ ಸಾಧ್ಯ ಇಜ್ಜಿ. ಕನ್ನಡ ಕಲಾಕೇಂದ್ರ ಮಲ್ತೊಂದು ಇತ್ತಿ ನಾಟಕ ಪರ್ಬೊಲೆಗ್ ಸುವರ್ಣರು ಬೊಕ್ಕ ಕೆ.ಜೆ. ರಾವ್ ಒಂಜಾದ್ ನಾಟಕದ ಎಡ್ಡೆಪ್ಪುಗು ಬೋಡಾದು ಮಸ್ತ್ ಪೊರ್ಮುದಿನಕುಲು. ಸುವರ್ಣರಿಗೆ ತುಳುಟು ನಾಟಕ ಬರೆಯರೆ ಬೆರಿತಾಗಿನೇ ಕೆ.ಜೆ. ರಾವ್. ಬರೀ ನಾಟಕನು ಕೆ.ಜೆ. ರಾವ್ ಮೇರೆಗೆ ತೋಜಾನಗ ನಾಟಕದ ಗುಣಮಟ್ಟನು ತೂದು ಕನ್ನಡ ಕಲಾಕೇಂದ್ರದ ಮೂಲಕ ಈ ನಾಟಕ ರಂಗುಗು ಬರೆಯರೆ ಕಾರಣಲ ಆಪೇರು. 1972ನೇ ಇಸವಿಡು ಈ ನಾಟಕದ ಸುರುತ್ತ ರಂಗಪ್ರಯೋಗ ಆಂಡ್ ಆಂಡ್. ಐಡ್ದು ಬಕ್ಕ ರಡೇ ವರ್ಷಡು ಬೊಂಬೈಡ್, ತುಳುನಾಡು, ಪುಣೆ ಇಂಚ 15 ಪ್ರಯೋಗಲೇನು ಅವು ತೂಂಡು. ಗುಡ್ಡೆದ ಭೂತ ನಾಟಕ ಬೊಂಬೈಡ್ ಸುರುತ್ತ ಪೊಸ ದೇಕಿದ ನಾಟಕ ಪಂದು ಪುಗಾರ್ತೇನು ಪಡೆಂಡು. ಈ ನಾಟಕೊಡ್ದು ಬಕ್ಕ ಅವೇ ರೀತಿದ ನಾಟಕಲೇನು ಒಂಜಾತ ಜನ ಬರೆಯರೆ ಬತ್ತಂಡಲ ಗುಡ್ಡೆದ ಭೂತದ ಉರುಕು ಆ ನಾಟಕಲು ಬೈದಿಜ್ಜಿ. ಈ ನಾಟಕ ಬೂಕು ಆದ ಇದಮುಟ್ಟ ಸುಮಾರು 35 ರಂಗ ಪ್ರಯೋಗಲು ಆತಂಡು. ಸುವರ್ಣೆರುವರ ಬೆಂಗಳೂರಿಗೂ ಪೋದು ಪುನಗ NMH ಹೋಟೆಲ್ಡ್ ಉಂತುದಿತ್ತೆರಿಗೆ. ಒಂಜಿ ದಿನ ರಾತ್ರಿಡು ಒರಾನೆ ಎಚ್ಚರಿಗೆ ಆಂಡ್. ಅರೆನ ಎದುರುಡು ಒಂಜಿ ಕಪ್ಪು ಆಕೃತಿ ತೋಜಿ ಬತ್ತಂಡು. ತೂಂದಿತ್ತಿನ ಅಂಚೆನೆ ಅವು ಮೆಲ್ಲ ಮಂಡೆ ಆಡೆಯರೆ ಸುರುಮಲ್ತಂಡು. ಕಣ್ಣು ಮುಚ್ಚಿನಾಗ ಎಲ್ಲಿ ಪುನಗ ಅರ್ನ ಅಜ್ಜಿ ಪನೊಂದಿತ್ತಿನ ಭೂತ ತೈತಿ ನೆಲದ ಕತೆ ನೆನಪಾಪುಂಡರೆಗ್. ಕೂಡ ಕಣ್ಣು ಬುಡ್ದು ದಾದಾಂದು ತೂನಗ ಅವು ಒಯ್ತನ ನೆರೆಲಿಂದು ಅರೆಗ್ ಗೊತ್ತಾಪುಂಡು. ನಿರೆಹಿಡ್ದು ನಿಲೆ ಆನ ನಿರೆಲಿಡ್ದು ನಿಲೆ ಪಾಡ್ನಗ ಅರೆಗ್ ಕಂಡಿದ ಪಿದ ಹಿಡ್ದು ಮಾರ್ಗದ ಬೊಲ್ಪು, ಆ ಬೊಲ್ಪು ಉಲೈ ಬೂರ್ನಗ ಕಂಡಿದ ಬರಿಟು ಉಪ್ಪುನ ಮರತ ಗೆಲ್ಲದ ನಿರೆಲು ಗೋಡೆಗೆ ಬೂರುಂಡು. ಆರು ಸುರುಟು ತುಯಿನ ಮನುಷ್ಯ ಆಕೃತಿ ಅವು ಗಾಳಿಗೆ ಮಂಡೆಗದ್ದ ಒಂದು ಇತ್ತಿಲಕ ಅರೆಗ್ ಬಾಸ ಒಂದಿತ್ತಂಡು. ಆ ನಿರೆಲು ಎಲ್ಲಿ ಉಪ್ಪುನಗ ಅಜ್ಜಿ ಪನೊಂದಿತ್ತಿನ ಭೂತ ತೈತಿನೊಳದ ಕತೆಕ್ ಸುವರ್ಣರ್ನ ಮಂಡೆಡು ನಲಿಪರೆ ಸುರುವಾಂಡು. ಐಡ್ದು ಬೊಕ್ಕ ರಡ್ಡು ಮೂಜಿ ಬೆಂಗಳೂರುಡು ಇತ್ತದ ಪಿರ ಬೊಂಬೈಗೆ ಪೋನಾಗ ಗುಡ್ಡೆದ ಭೂತ ನಾಟಕ ಆದ್ ಅವು ಮೂರ್ದು ಬತ್ತಂಡು. ಇಂದದು ನಾಟಕದ ಬುಕ್ಕುಗು ಒಂಜಿ ರಾತ್ರೆ ಪನ್ಪಿ ತಲೆ ಬರವಡು ಸುವರ್ಣೇರು ಬರೆತೇರು. ಮೂಜಿ ಅಂಕದ ಈ ನಾಟಕ ಪರಪುನು ಗಿರಿಯಪ್ಪನ ಇಲ್ಲಲು. ಬೊಂಬೈ ಹಿಡಿದು ಬೈದಿನ ಗಿರಿಯಪ್ಪೆ ಬೊಕ್ಕ ಆಯನ ಮಗಲು ರತ್ನ ತನ್ಕಲೆ ಪೊಸ ಇಲ್ಲಲು ಬದುಕು ಕಟ್ಟೇರೆ ಸುರುಮಲ್ ಪೊಡ್ದು ದುಂಬೆ ಆ ಇಲ್ಲಲು ಭೂತದ ಉಪದ್ರ ತೆರಿದು ಬರ್ಪುಂಡು. ಅಂಕ ಸುರು ಆನಗನೆ ಅಕ್ಲೆ ಇಲ್ಲಗ ಕರಿಯನ ಸವಾರಿ ಆಪುಂಡು. ಇಂಚಿಡು ನೆರೆಕರೆತ ಇಲ್ಲದ ರಂಗಣ್ಣೆ ಮೆಲ್ಲ ಜಾಲ್ಗ್ ಪಜ್ಜದಿಯೇರೆ ದೀನಾರು ಕರಿಯೇ ತಾಳಮದ್ದಳದ ಅರ್ಥಧಾರಿ ಎಂದು ಪುಡಿ ಒಯ್ಪುನ ಚಟತ್ತಾಯಿ ಎಂದು ಪರಿಚಯ ಮಲ್ತು ಕೊರ್ಪೇರು. ಅಂಚಿನೆ ಗಿರಿಯಪ್ಪೆ ಇತ್ತೆ ಉಪ್ಪುನ ಇಲ್ಲ ರಂಗಣ್ಣನ ಮೆಗ್ಗಿಯನ ಪಾಲ್ದ ಬೂರ್ದಿನ ಜಾಗ ಪನ್ಪಿ ಸಂಗತಿ ತೆರೆದು ಕೊರ್ಪೆ. ರಂಗಣ್ಣೆ ಈ ಇಲ್ಲಗ ಅಪಗಪಗ ಬತ್ತು ಪೋಂದುಪ್ಪುವೇರು. ಸುರತ್ತ ದಿನನೇ ಆ ಇಲ್ಲದ ಜಾಲ್ಗ ಮರತ ತುಂಡು ಬೂರಿಯರೆ ಸುರುವಾಪುಂಡು. ಇಂಚ ಉಪ್ಪುನಗ ಬೊಂಬೈಡ್ ರತ್ನನ ಸ್ಕೂಲ್ ಮೆಟ್ ಆದಿತ್ತಿನ ಶ್ರೀನಿವಾಸೆ ಊರುಗು ಬತ್ತಿನ ಆ ಇಲ್ಲದ ಕತೆನು ಕೇಂದು ಅಡೆ ಬರ್ಪೆ. ಅಲ್ತ್ರದ ಬೊಕ್ಕ ಆ ಭೂತದ ನಿಲೆನು ನಾಡ್ಪತ್ತುನ ಕಜ್ಜ ಸುರುವಾಪುಂಡು. ಈ ನಾಟಕನು ಸುವರ್ಣರು ಒಂಜಿ ಅಂಗಲಪ್ಪುದ ಬೆರಿಪತ್ತದು ಭೂತ ತೈತಿನೊಲದ ಪುದರ್ಡು ಮುಗ್ದೆರೆನು ಪೋಡಿಗೆ ಗಟ್ಟಾವುನ ಬುಡಿದೆಪ್ಪುನ ಪಿರನ ದೆಪ್ಪೆರ್ಲ ಪಿರ ಜಾರಂದಿನ ಕೆಲ ಸ್ವಾರ್ಥಿ ಮನಸ್ಲೆ ಬಣ್ಣ ಬಯಲು ಮಲ್ಪುನ ಪ್ರಯತ್ನ ಮಲ್ದೇರು. ಚಲ್ಲು ಮಲ್ಪಂದೆ ತುಳುವೆರೆ ಮನಸ್ಸಿಗೆ ಅಕ್ಲೆ ನಂಬಿಕೆಗೆ ದಕ್ಕೆ ಬರಂದಿಲಕ ಐತ ಪುದರ್ಡು ಸ್ವಾರ್ಥ ಗೊಬ್ಬುನ ಅಲ್ಪೆರ್ನ ಬಗ್ಗೆ ವೈಜ್ಞಾನಿಕವಾದ ಈ ನಾಟಕಡು ತಿರಿಪಾಯರೆ ಸುವರ್ಣರು ಮಸ್ತ್ ಪ್ರಯತ್ನ ಮಲ್ದೇರು. ಪರ್ಪಿನ ಅಂಗಲಪ್ಪುಡು ತನ್ಕ್ಲೇನ ಮಾರುನ ಕುಡ್ಡು ಪಂಬದೆ ಯಾನ ನಾಟಕದ ಕತೆ ಪನಿಯರೆ ಪೂಪುಜಿ ಖಾಲಿ ಒಂಜಿ ಜಿಷ್ಟನ್ ನಿಕ್ಲೆಗೆ ಪನೊಂದುಲ್ಲ ಅಷ್ಟೇ ಆತೆ. ಪರ್ಪಿನ ಅಂಗಲಪ್ಪುಡು ತನ್ಕ್ಲೇನ ಮಾರುನ ಕುಡ್ಡು ಪಂಬದೆ ಬಲ್ಮೆದಾಯ ಕೊರ್ಪಿ ಪನೋದಾಸೆಗೆ ಪೋಡಿಗೆ ಗಟ್ಟಾದು ಬಲ್ಮೆಕೇನರೆ ಲೆತ್ತೊಂದು ಪೋಪಿನ ರಂಗಣ್ಣೆ ಪಿಕ್ಚರ್ದ ಮರ್ಲಡು ಉರುಡಿ ತಿರ್ಗೊಂದು ಉಪ್ಪುನ ರಾಮಕೃಷ್ಣೆ ಇಂಚ ಬೆತೆ ಬೆತೆ ಗುಣ ನಡತಲೆ ಪಾತ್ರಲು ಮೂಲು ಪುಲಿ ಕಟ್ಟೊಂದು ನಾಟಕದ ಆಶಯಗು ಬೆನ್ಪಿನೇನು ನಮ್ಮ ತೂವೊಲಿ. ಈ ನಾಟಕಡು ಬರ್ಪಿನಿ ಒರ್ತಿಯೇ ಪೊನ್ನು ಗಿರಿಯಪ್ಪನ ಮಗಲು ರತ್ನ. ಕರಿ ಶತಮಾನದ ಅಜ್ಪ ಎಲ್ಪನೆ ದಶಕೊಡು ಪೊಣ್ಣನ ಪಾತ್ರ ಮಲ್ಪುನಕಲು ಮಸ್ತ್ ಕಡಿಮೆ. ಒಂಜರ್ಥೋಡು ಇತ್ತಜೇರಂದೇ ಪನೋಲಿ. ಬಹುಶಃ ಆ ಹಿನ್ನೆಲೆಡು ಸುವರ್ಣರು ಒಂಜೇ ಪೊಣ್ಣನ ಪಾತ್ರನು ಈ ನಾಟಕಡು ಕೊಂದು ಬತ್ತು ಉಪ್ಪೆರೆ ಸಾಧ್ಯ ಉಂಡು.
ಆಂಡ ಆ ಪಾತ್ರ ನಾಟಕೊಡು ಎಡ್ಡೆ ಅದು ಮೂರ್ದು ಬೈದಂಡು. ಅಲ್ನ ಧೈರ್ಯ ಪೋಡಿದು ಚಳಿಪತ್ತಿ ತನ್ನ ಅಮ್ಮನ ತಾಂಗದು ಉಂತುನು ಆಗ ಧೈರ್ಯ ಕೊರ್ಪಿನ ಪೊಣ್ಣು ಅದು ನಾಟಕೊಡು ಆಲು ದೆರ್ತು ತೋಜುವಲು. ಕಾಲ್ಪನಿಕವಾದ ಎನ್ನೊಂದು ಬೊಡ್ಚಾಂದಿ ತಮಾಸೆ ಮಲ್ತೊಂದು ಪತ್ತೆದಾರಿ ಮಲ್ಪುನ ಮಾಮೂಲಿ ಪಾತ್ರೋಲು ಮೂಲು ಇಜ್ಜಿ. ಬೊಂಬ ಹಿಡಿದು ಬೈದಿನ ಜವನೆ ಶ್ರೀನಿವಾಸೆ ನಡಪುನ ಅಸಲಿ ಕತೆ ದಾದಂದು ನಾಡಿಯರೆ ನಾಡಿಯರೆ ಪೊಲೀಸ್ ದಾಖಲೆಗೆ ತೆರಿಪಾದು ಅಕ್ಲೆನ ಸಹಕಾರಡು ಆ ಗುಡ್ಡೆದ ಭೂತದ ರಹಸ್ಯ ಬಯಲು ಮಲ್ಪುನ ರೀತಿ ಮೂಲು ಪೊರ್ಲು ಕಟ್ಟದಂಡು. ತುಳುನಾಡದ ಪೊರ್ಲು ಕಂಠದ ಜಾನಪದ ನೃತ್ಯ ಮಾದಿರ ಮಾರ್ನೆಮಿದ ಏಸ ಪಾಡುನ ತಾಳಮದ್ದಳೆ ಪಾಡುನು ತಾಳಮದ್ದಳೆ ಪಾಡ್ದನ ಇಂಚ ಮೂಲು ನಾಡ್ದ ಸಂಸ್ಕೃತಿದ ಪರಿಚಯ ಆವೊಂದು ಪೋಪುಂಡು. ಪಿತ್ತ ಕಾಮಲೆ ಇತ್ತಿನಕ್ಲೆಗ್ ಪೂರ ಮಂಜೊಲೇ ತೋಜುನುಗೆ ಸಾದಿಡು ಪೋಪಿನೇನು ಮೈತ ಮಿತ್ತು ಪಾಡುನ್ನಂಚಾಂಡು. ಆಕ್ಟರ್ನಕ್ಲು ತೈತಿರಡಲ ಅಕ್ಲೆನ ಪಿಕ್ಚರು ಉಪ್ಪುನ ಮುಟ್ಟ ಅಕ್ಲು ತೈಪಿನಿಂದಿಜ್ಜಿ. ಕಲ್ತೆರಡ ದೇವೆರು ಭೂತ ತೈತಿನ ಅವು ಪುಟುದಿ ಅಪ್ಪೆ ಅಮ್ಮಗ ಪೋಡಿವೆರ ನುಪ್ಪು ನೀರು ಬುಡ್ದು ಕಷ್ಟೊಡು ಬೆಂದದು ಉರಿದಿನ ನಾಲ್ ಕಾಸು ಅವೇನು ಕಂತದು ಕಣ್ಣು ಮುಚ್ಚಿದು ನೀರ್ಗ ಪಾಡಿನಂಚಾಂಡು. ಇಂಚ ತುಳುತ್ತ ನುಡಿಕಟ್ಟಲೇನು ಅಲ್ಪಲ್ಪ ಕಂತದು ನಾಟಕದ ಉದ್ದಗುಲ ಬಾಸೆನ ಬೆನ್ಪಾವನ ಪೊರ್ಲು ಕಟ್ಟಾವನ ರೀತಿ ಕುಸಿ ಕೊರ್ಪುಂಡು. ನಮ್ಮ ಈ ನಾಟಕದ ಪುದರ್ನ್ ತೋಂಡ ಅವು ಗುಡ್ಡೆದ ಭೂತ. ಸಾಮಾನ್ಯವಾದ ಗುಡ್ಡೆದ ಭೂತ ಉಪ್ಪುನು ಉಪ್ಪು ಜಿಂದೆ ಪನೋಲಿ. ಇಲ್ಲದ ಕುಟುಂಬದ ಊರ್ದ ಊರ್ದ ದೈವಲು ಉಪ್ಪುವ, ಆ ದೈವಲು ಅವ್ವೇ ನೆಲೆಟ್ಟು ಉಪ್ಪುವ. ರಾವು ಗುಲಿಗೆ ಇಂಚಿತ್ತಿ ಕೆಲವು ದೈವಲು ಬೊಟ್ಟುಡು ಉಪ್ಪುವ. ಅಂಡ ಗುಡ್ಡೆಡುಪ್ಪುನ ಭೂತವು ಅಂಚಾದು ಈ ನಾಟಕಗೂ ಗುಡ್ಡೆದ ಭೂತ ಪನ್ಪಿ ಸರಿಯಾಯಿನ ಪುದರ್ನೆ ಸುವರ್ಣೇರು ದೀತೇರಂದು ನಮ್ಮ ಪನೋಲಿ. ಒಂದು ಸುವರ್ಣೇರು ಬರೆತಿನ ನಾಟಕ. ಅಂಡ ಅರು ನಾಲೈನ್ ನಾಟಕೊಲೇನು ತುಳುಕು ಕಂತದು ರಂಗುಗು ಕೊಂದು ಬೈದೇರು. ಅಮೃತ ಸೋಮೇಶ್ವರ್ ಮೇರ್ ಬರೆತಿನ ಗೋಂದೊಳು ನಾಟಕೊನ್ಲ ರಂಗುಗು ಕೊಂದು ಬೈದೇರು. ಸುವರ್ಣೇರು ರಂಗುಗು ಕೊಂದು ಬೈದಿ ತುಳು ನಾಟಕೊಲೆಡು ಈ ನಾಟಕ ಸುವರ್ಣೇರ್ನ ಅತ್ಯುತ್ತಮ ರಂಗ ನಿರ್ದೇಶನಡು ರಂಗುಗು ಬೈದಿನ ಒಂಜಿ ಗಟ್ಟಿ ನಾಟಕ ಎಂದು ಪನೋಲಿ. ಪೆರ್ಗಡೆನ ಪಾತ್ರನು ಮೋಹನ್ ಮಾರ್ನಾಡ್, ಕಾಂತುನ ಪಾತ್ರನು ಸಾಯಿ ಬಳ್ಳಾಲ್, ದೇಬ್ಯಾದ ಚಂದ್ರಾವತಿ ಅತ್ತ ಒಂದೇ KVR Aithal, KVR Aithal ಪಂಡ ಎಲ್ಲಿ ಐತಾಳ್, ರಮೇಶ್ ಕರ್ಕೇರ ಮುಕುಲ್ ಮಾತ ಪಾತ್ರಗೂ ಜೀವ ಕೊಡ್ತೇರು.
ಸುವರ್ಣರು ಡೆನ ಡೆನ ಡೆನನ ಇಂದು ಸ್ವರ ಕೊರ್ನಗನೆ ನಾಟಕ ಲಕ್ಕದು ಉಂತುಂಡು. ತುಳುನಾಡದ ಬನಿನ ಈ ನಾಟಕಡು ಸುವರ್ಣರು ರಂಗದ ಮಿತ್ತು ಕಟದು ಕೊರ್ತಿ ದೇಕಿಲ ಪೊರ್ಲು ಪೊಲಿ ಕಟ್ಟುನು. ಆ ನಾಟಕಡು ಪಾತ್ರ ಮಲ್ದಿನ ಸಾಯಿ ಬಲ್ಲಾಳು ಇನಿ ರಾಷ್ಟ್ರ ಮಟ್ಟೋಡು ಒಂಜಾತ್ ಹಿಂದಿ ಟಿವಿ ಧಾರಾವಾಹಿಲೆಡು ಮಾತ್ರ ಪಾತ್ರ ಮಲ್ತೊಂದು ಉಲ್ಲೆರಡಲ ಆನಿದ ಆ ನಾಟಕದ ರಂಗ ತಾಲೀಮುನು ಇನಿಗ್ಲ ನೆಂಪು ದಿವೊಂದೇರು. ಸುವರ್ಣರು ಕಲ್ಪಾದಿನ ಆನಿದ ರಂಗಶಿಸ್ತನು ಇನಿಲ ಪಾಲನೆ ಮಲ್ತೊಂದುಲ್ಲೆ ಪನ್ಪಿ ಸಾಯಿ ಬಳ್ಳಾಲ್ ಆರು ಪುಣೆಡ್ ಮಲ್ತೊಂದು ಮಲ್ತೊಂದು ಮಲ್ಪೊಡೊಂದು ಅಂದಾಜಿ ಮಲ್ದಿ ರಂಗಭೂಮಿದ ಕಜ್ಜದ ಆ ಜಾಗೆಡು ಸುವರ್ಣನ ಮೂರ್ತಿ ದೀಪಿನ ನಿರ್ಧಾರ ಮಲ್ದೇರು. ತಾನು ತನ್ನ ಬದುಕಡು ನಾಟಕ ರಂಗುಡು ತೂಯಿನ ಆದರ್ಶ ಗುರು ಪನ್ಪಿನ ಸಾಯಿ ಆರು ತೋಜಾದಿ ಸಾದಿಡೆ ಇನಿಗ್ಲ ದುಂಬೊತ್ತೊಂದುಲ್ಲೇರು ಪಂಡ ನಾಟಕ ರಂಗುಡು ಸದಾನಂದ ಸುವರ್ಣನ ಮಹತ್ವನು ನಮ್ಮ ಅರ್ಥ ಮಲ್ತೊನೊಲಿ. ಸುವರ್ಣರು ಬಂಗಾಲಿಡ್ದು ಅಣ್ಣನ ಮದ್ಮೆ, ಬಾಲೆ ಬಂಗಾರು, ಕನ್ನಡಡ್ದು ಜಿ.ಬಿ. ಜೋಶಿ ಮೇರೆನ ಕದಡಿದ ನೀರು ನಾಟಕನು ಕಲಂಕದಿ ನೀರು ಇಂಚ ನಾಟಕలను ತುರುಕು ತುಳುಕು ಕೊಂದೈದೇರು. ಬಂಗಾಲಿ ನಾಟಕನು ಸುರುಟ್ಟು ಅಣ್ಣನ ಮದ್ಮೆಯಿಂದ ಕನ್ನಡೋಡು ಸಾರತ್ತ ವರ್ಮನುತ್ತ ಅಚ್ಪತ್ತೆಡ್ಮನೆ ಇಸುವಿಡು ರಂಗೋಗು ಕನೈದಿನ ಸುವರ್ಣೇರು ಅವೇ ನಾಟಕನು ತುಳುಟ್ಟು ಅಣ್ಣನ ಮದ್ಮೆ ಎಂದು ಕೊಂದು ಬೈದೇರು. ತುಳುಟ್ಟು ನಾಟಕ ಹತ್ತ ಬಂದೆ ಟೆಲಿಫಿಲ್ಮ್ ಮಲ್ಪೊಡುಂದು ಅರೆಗೆ ಮಸ್ತ್ ಆಸೆ ಇತ್ತಂಡು. ಐಕ್ ಬೋಡಾದ ಮಸ್ತ್ ಪ್ರಯತ್ನ ಮಲ್ತದು ಆಯ್ತ ಶೂಟಿಂಗ್ಲ ಮಲ್ತಿದಿತ್ತೇರು. ಅಂಡ ಕೆಲವೊಂಜಿ ತಾಂತ್ರಿಕ ತೊಂದರೆ ಹಿಡ್ದವರ, ಕೆಲವೆರಡ ಇತ್ತೀಚಿನ ಭಿನ್ನಾಭಿಪ್ರಾಯ ಹಿಡ್ದವರ ಅವೇನು ಆರು ವಿಡಿಯೋ ಚಿತ್ರ ಮಲ್ತದು ಬುಡುಗಡೆ ಮಲ್ತೇರು. ಸುಮಾರು 150 ನಿಮಿಷದ ಅಣ್ಣನ ಮದ್ಮೆ ನು ಸುರುತ್ತ ತುಳು ವಿಡಿಯೋ ಚಿತ್ರ ಪನ್ಪಿ ಪೆರ್ಮೇನು ಪುಗಾರ್ತೇನು ಅವು ಪಡೆದೊಂದುಂಡು. ಬಾಲೆ ಬಂಗಾರು ಉಂದುಲ ಮೂಲ ಬಂಗಾಲಿದ. ಸುವರ್ಣರು ಬೊಂಬೈಡ್ ಆವೊಂದಿತ್ತಿ ಹಿಂದಿ, ಇಂಗ್ಲೀಷ್, ಮರಾಠಿ, ಬಂಗಾಲಿ, ಗುಜರಾತಿ ಇಂಚ ಬೇತೆ ಬೇತೆ ಭಾಷೆಲದ ನಾಟಕೊಲೆನು ತೂವೊಂದಿತ್ತೇರು. ಮಹಾರಾಷ್ಟ್ರ ನಾಟಕ ಸೆನ್ಸರ್ ಮಂಡಳಿದ ಕನ್ನಡ ಬೊಕ್ಕ ತುಳು ವಿಭಾಗಲದ ಕಜ್ಜೋಲೆನು ತೂವೊಂದಿತ್ತಿನ ಮೇರೆಗೆ ಅವಳು ಬೇತೆ ಬೇತೆ ಭಾಷೆಲೆದ ನಾಟಕಕಾರರ್ನ ನಿರ್ದೇಶಕರನ್ನ ಪೊಲಬು ಆವೊಂದಿತ್ತಂಡು. ಈ ನಾಟಕ ಸೆನ್ಸರ್ ಪಂಡ ಮೂಲು ಇಜ್ಜಿ, ಅವು ಬಾಂಬೆಡ್ ಒಂಜಿ ನಾಟಕ ರಂಗ ಪ್ರಯೋಗ ಆವಡೊಂದಂಡ ಅವು ಸೆನ್ಸರ್ ಪಾಸ್ ಆದೇ ಬಕ್ಕ ಸ್ಟೇಜಿಗೆ ಬರೋಡು ಅಂಚ ಅವಳು ನಿಯಮ ಉಂಡು. ಇಜ್ಜಿಂಡ ಅಕಲು ಆನಿಯೇ ಬತ್ತದ ಆ ನಾಟಕನು ಉಂತಾಯಿರ್ಲ ಸಾಧ್ಯ ಉಂಡು. ಬಾಲೆ ಬಂಗಾರು ಒರಿ ಕೆಲಸದಾಯನ ಕತೆ. ಆ ನಾಟಕೋಡು ಇಲ್ಲದ ಗುರ್ಕಾರೆ ಸೌಮ್ಯ ಸ್ವಭಾವದಯೆ. ಆ ಪಾತ್ರನು ಸ್ವತಃ ಸುವರ್ಣರು ಮಲ್ತದಿತ್ತೇರು. ಈ ನಾಟಕದ ಒಂಜಿ ಒಂಜಿ ರಂಗ ಪ್ರಯೋಗ ಮಾತ್ರ ಆತೀನಿ.
ಕದಡಿದ ನೀರು ನಾಟಕನು ತುಳುಕು ಕಲಂಕದಿ ನೀರು ಪನ್ಪಿ ಪುದರ್ಡ್ ಮಲ್ತದ ಮಸ್ತ್ ವರ್ಷ ರಂಗಪ್ರಯೋಗಕ್ಕೂ ಕಾತೊಂದಿತ್ತೇರು. ಕಡೆಕ್ಲ ಕೆಲ ವರ್ಷದ ಬಕ್ಕ ಅವು ಮುಲ್ತ ಪುರಭವನೋಡು ರಂಗುಗು ಬತ್ತಂಡು. ಆಂಡ ಆರು ಅರ್ನ ಮನಸ್ಸದ ಅಭಿಪ್ರಾಯದಲಕ ಆ ರಂಗ ಪ್ರಯೋಗ ಅರೆಗು ಆತೊಂಜಿ ಖುಷಿ ಕೊರ್ತುಜಿಗೆ. ಆತೆ ಅತ್ತಂದೆ ಅರೆಗು ನಾಟಕ ರೀಡಿಂಗ್ ಅವು ಮಲ್ಪುನ ಭಾರಿ ಉಮೇದ್. ಪಾರ್ವತಿ ಐತಾಳ್ ಮೇರು ಅನುವಾದ ಮಲ್ದಿನ ಬಿನ್ನೆ ಏಕಾಂಕ ನಾಟಕನು ಹೊಸ ರೀತಿಡು ಓದುನ ಕಜ್ಜಲ ಆರು ಗೋರೆಗಾಂವ್ ಕರ್ನಾಟಕ ಸಂಘದ ಮೂಲಕ ಆರು ಮಲ್ತಿದೇರು. ಬೊಂಬಾಯಿದ ಕನ್ನಡ ತುಳು ರಂಗಭೂಮಿಗೆ ಹೊಸ ದೇಕಿನ ಕೊರ್ದು ಸುವರ್ಣಯುಗ ಪನ್ಪಿ ಪುಗಾರ್ತೆಗ್ ಪೆರ್ಮೆಗ್ ಕಾರಣ ಆಯಿನ ಸುವರ್ಣರು ಇನಿ ನಮ್ಮೊಟ್ಟುಗು ಇಜ್ಜೆರಡಲ ಅರ್ನ ರಂಗ ಪಜ್ಜೆಲು ನಮ್ಮ ಎದುರುಡುಲ್ಲ. ಅವೇನು ಒರಿಪಾವುನ ಬುಲಿಪಾವುನ ಕಜ್ಜ ನಮರ್ದಾವುಡು ಸೊಲ್ಮೇಲು.